ಅಧ್ಯಾಯ ನಾಲ್ಕು. ಪ್ರೀತಿಯ ಹೃದಯ. ಕ್ರೈಸ್ತ ಮಾರ್ಗದ ಹೃದಯವೆಂದರೆ ಸತ್ಯವೇದ. ಸತ್ಯವೇದಕ್ಕೆ ಆಕಾರವೊಂದು ಇದೆಯೆಂದರೆ ಅದು ಕಲ್ವಾರಿ ಶಿಲುಬೆಯೇ. ಕಲ್ವಾರಿ ಶಿಲುಬೆಯ ವಿಶೇಷವೆಂದರೆ ಅದರಲ್ಲಿ ತೂಗಾಡುವ ರಕ್ಷಕನಾದ ಕ್ರಿಸ್ತನೇ. ಕ್ರಿಸ್ತನ ಹೃದಯವೆಲ್ಲ ದೈವಿಕ ಪ್ರೀತಿಯಿಂದ ತುಂಬಿ ಹೊರಸೂಸುತ್ತದೆ. ಪಕ್ಕೆ ಕೈಕಾಲುಗಳಿಂದ ಸುರಿಯಿತಲ್ಲ ಪರಿಶುದ್ಧ ದೇವರ ಪ್ರೀತಿಯೆಂದು ಭಕ್ತನು ಹಾಡುತ್ತಾನೆ. ಹೌದು, ಆತನ ಪರಿಶುದ್ಧ ರಕ್ತವು ನಮ್ಮ ಪಾಪಗಳನ್ನು ತೊಳೆದಿದೆ. ಆತನ ಪ್ರೀತಿ ತ್ಯಾಗ ನಮ್ಮನ್ನು ದೇವರ ಮಕ್ಕಳನ್ನಾಗಿ ಮಾಡಿದೆ. ಆತನ ಪ್ರೀತಿಯ ಕಾರ್ಯಗಳು ನಮ್ಮನ್ನು ಪರಲೋಕಕ್ಕೆ ಬಾಧ್ಯಸ್ಥರನ್ನಾಗಿ ಮಾಡಿದೆ. ಹಾಲೆಲೂಯ. ಹರಡಿರುವ ಆಕಾಶ ಮಂಡಲವನ್ನೇ ಬರೆಯುವ ಕಾಗದವನ್ನಾಗಿ ಮಾಡಿ, ಸಮುದ್ರದ ನೀರೆಲ್ಲವನ್ನು ಒಟ್ಟಾಗಿ ಸೇರಿಸಿ, ಕಾಡಿನಲ್ಲಿರುವ ಪಕ್ಷಿಗಳೆಲ್ಲದರ ಗರಿಗಳನ್ನು ಬರೆಯುವ ಕೋಲಾಗಿ ಮಾಡಿ, ದೇವರ ಪ್ರೀತಿಯೆಲ್ಲವನ್ನು ಬರೆದು ಮುಗಿಸಲಾರದಷ್ಟು ಆತನ ಪ್ರೀತಿ ದೊಡ್ಡದು. ಕ್ರಿಸ್ತನ ಪ್ರೀತಿಯು ತನ್ನನ್ನೇ ಸಂಪೂರ್ಣವಾಗಿ ಅರ್ಪಿಸಿಕೊಂಡಂಥ ಪ್ರೀತಿ, ಜೀವವನ್ನೇ ಕೊಡುವಂತಹ ಪ್ರೀತಿ. ಯೋಹಾನ ಮೂರು ಹದಿನಾರು. ಸಮಾಧಾನವನ್ನು ಕೊಡುವಂತಹ ಪ್ರೀತಿ. ಯೋಹಾನ ಹದಿನಾರು ಮೂವತ್ತ ಮೂರು. ಸಂತೋಷವನ್ನು ಕೊಡುವ ಪ್ರೀತಿ. ಯೋಹಾನ ಹದಿನೈದು ಹನ್ನೊಂದು. ಪರಲೋಕ ರಾಜ್ಯದ ಬೀಗದ ಕೈಗಳನ್ನೇ ಕೊಡುವಂತಹ ಪ್ರೀತಿ. ಮತ್ತಾಯ ಹದಿನಾರು ಹತ್ತೊಂಬತ್ತು. ಕ್ರಿಸ್ತನು ನಮ್ಮ ಮೇಲೆ ಪ್ರೀತಿಯನ್ನಿಟ್ಟಿರುವುದರಿಂದ ಆತನು ತನ್ನಲ್ಲಿದ್ದ ಎಲ್ಲವನ್ನು, ತನ್ನ ರಕ್ತವನ್ನು ಮಾಂಸವನ್ನು ಕೂಡ ಕೊಡುತ್ತಲೇ ಇದ್ದನು. ಪ್ರೀತಿ ಯಾವಾಗಲೂ ಕೊಡುವುದರಲ್ಲಿಯೇ ಸಂತೋಷ ಪಡುತ್ತದೆ. ಒಬ್ಬ ಪ್ರೀತಿ ದೇವ ಸೇವಕರನ್ನು ಕಂಡು, ನಿಮ್ಮ ಪ್ರಸಂಗವು ಇಷ್ಟು ಶಕ್ತಿಯುಳ್ಳದಾಗಿರಲು ಕಾರಣವೇನು, ಅನೇಕರು ರಕ್ಷಿಸಲ್ಪಡಲು ಕಾರಣವೇನು ಎಂದು ಕೇಳಿದಾಗ ಅವರು ಹೇಳಿದರು, ಕ್ರಿಸ್ತನ ಪ್ರೀತಿ ನನ್ನನ್ನು ತಟ್ಟಿ ಎಬ್ಬಿಸುತ್ತದೆ. ಪ್ರಸಂಗ ಮಾಡುವ ಮೊದಲು ಹಲವು ಗಂಟೆಗಳ ಕಾಲ ನಾನು ಕಲ್ವಾರಿ ಶಿಲುಬೆಯನ್ನು ನೋಡಿ ಒಂದೊಂದು ಗಾಯಗಳನ್ನು ಧ್ಯಾನಿಸಿ ದೇವರ ಪ್ರೀತಿ ಮಹಾಪ್ರವಾಹದಲ್ಲಿ ನನ್ನ ಹೃದಯವನ್ನು ತುಂಬಿಸಿಕೊಂಡು ಅಂಗಲಾಚಿ ಪ್ರಾರ್ಥಿಸುತ್ತೇನೆ. ನಂತರ ಮನಮರುಗಿ ಪ್ರಸಂಗ ಮಾಡುತ್ತೇನೆ. ಆಗ ಅನೇಕ ಆತ್ಮಗಳು ದೇವ ಪ್ರೀತಿಯಲ್ಲಿ ಮುಟ್ಟಲ್ಪಡುತ್ತಾರೆ, ರಕ್ಷಿಸಲ್ಪಡುತ್ತಾರೆ ಎಂದರು. ದೇವರ ಪ್ರೀತಿಯನ್ನು ರುಚಿ ನೋಡಿದವರು ತಮ್ಮ ಜೀವಿತ ಕಾಲದಲ್ಲೆಲ್ಲ ದೇವರ ಪ್ರೀತಿಯನ್ನು ಕುರಿತೇ ಮಾತನಾಡುತ್ತಾರೆ. ದೇವರ ಮಹಾಪ್ರೀತಿಯನ್ನು ಅನುಭವಿಸುವುದಕ್ಕಿಂತಲೂ ಇತರರೊಂದಿಗೆ ಆತನ ಮಹಾಪ್ರೀತಿಯನ್ನು ಹಂಚಿಕೊಳ್ಳುವ ಭಾಗ್ಯವೇ ವಿಶೇಷವಾದದ್ದು. ಅಪೊಸ್ತಲನಾದ ಯೋಹಾನನು ಅವನ ಮುಪ್ಪಿನ ಕಾಲದಲ್ಲಿ ತನ್ನ ಬಳಿಗೆ ಬರುವವರ ಬಳಿ ಒಂದು ಮಾತನ್ನು ಮಾತ್ರ ತಿರುಗಿ ತಿರುಗಿ ಹೇಳುತ್ತಿದ್ದನಂತೆ. ಆ ಮಾತೇನೆಂದರೆ ದೇವರು ಪ್ರೀತಿಯಾಗಿದ್ದಾನೆಂಬುದೇ. ತನ್ನ ಜೀವಿತ ಕಾಲವೆಲ್ಲ ಇತರರ ಬಳಿ ಹಂಚಿಕೊಳ್ಳುವ ಒಂದು ಮಾತು ಅವನಲ್ಲಿ ಯಾವಾಗಲೂ ಇತ್ತು. ಅದು ದೇವರು ಪ್ರೀತಿಯಾಗಿದ್ದಾನೆ ಎಂಬುದೇ. ತನ್ನನ್ನು ಕ್ರಿಸ್ತನು ಕರೆದುಕೊಳ್ಳುವಾಗಲೂ ಕ್ರಿಸ್ತನ ಪ್ರೀತಿಯ ಶಿಷ್ಯನೆಂದೇ ಕರೆಸಿಕೊಳ್ಳಲು ಬಯಸಿದನು.
ದೇವ ಮಗುವೇ, ಪ್ರೀತಿಗಾಗಿ ತವಕಿಸುವ ಮಕ್ಕಳನ್ನು ನೋಡಿ ಕರ್ತನು ನಿನ್ನನ್ನು ಪ್ರೀತಿಸುತ್ತಾನೆ ಎಂದು ಹೇಳಿರಿ. ಪ್ರೀತಿಸುವವರಿಲ್ಲದೆ ಆದರಿಸುವವರಿಲ್ಲದೆ ಇರುವ ಮಕ್ಕಳನ್ನು ನೋಡಿ ಹೇಳಿರಿ, ದೇವರು ನಿನ್ನನ್ನು ಪ್ರೀತಿಸುತ್ತಾನೆ ಎಂದು ಹೇಳಿರಿ. ದುಃಖ, ಕಷ್ಟ, ಕಣ್ಣೀರು, ವೇದನೆಗಳಲ್ಲಿರುವಂತಹ ಜನರನ್ನು ನೋಡಿ ಹೇಳಿರಿ, ದೇವರು ನಿನ್ನನ್ನು ಪ್ರೀತಿಸುತ್ತಾನೆ. ಸಮಾಧಾನವಿಲ್ಲದೆ ಸಮಸ್ಯೆಗಳಲ್ಲಿಯೂ ಹೋರಾಟಗಳಲ್ಲಿಯೂ ಇರುವ ಮಕ್ಕಳನ್ನು ನೋಡಿ ಹೇಳಿರಿ, ದೇವರು ನಿನ್ನನ್ನು ಪ್ರೀತಿಸುತ್ತಾನೆ ಎಂದು. ಆತ್ಮಹತ್ಯೆಗೆ ಪ್ರಯತ್ನಿಸುತ್ತಿರುವ ಜನರ ಬಳಿಗೆ ಹೋಗಿ ಹೇಳಿರಿ, ದೇವರು ನಿನ್ನನ್ನು ಪ್ರೀತಿಸುತ್ತಾನೆ ಎಂದು. ಕರ್ತನು ನಿಶ್ಚಯವಾಗಿಯೂ ಅವರನ್ನು ಸಂಧಿಸುತ್ತಾನೆ, ಹೊಸ ಬಾಗಿಲನ್ನು ತೆರೆದುಕೊಡುತ್ತಾನೆ. ಪ್ರೀತಿಯ ಸಕಲ ಹೋರಾಟಗಳನ್ನು ಜಯಿಸುತ್ತದೆ. ಪ್ರೀತಿಯು ಧೈರ್ಯವನ್ನು, ನಂಬಿಕೆಯನ್ನು ಹುಟ್ಟಿಸುತ್ತದೆ. ಪ್ರೀತಿಯು ಜೀವಿತವನ್ನು ಸವಿಯಾಗಿ ಮಾಡುತ್ತದೆ. ಪ್ರೀತಿಯು ಮುರಿದ ಹೃದಯಗಳನ್ನು ಒಂದು ಮಾಡುತ್ತದೆ. ಪ್ರೀತಿಯಿಂದ ಸಾಧ್ಯವಾಗದ ಕಾರ್ಯ ಒಂದೂ ಇಲ್ಲ. ಒಂದು ಸಾರಿ ನಾನು ಅಂಡಮಾನ್ ನಿಕೋಬಾರ್ ದ್ವೀಪಗಳಿಗೆ ಹೋಗಿದ್ದಾಗ ಅಲ್ಲಿರುವ ಮಕ್ಕಳ ಮಧ್ಯದಲ್ಲಿ ದೇವರ ಪ್ರೀತಿಯನ್ನು ಅಧಿಕವಾಗಿ ಹಂಚಿಕೊಂಡೆನು. ಕರ್ತನ ಪ್ರೀತಿಯು ದ್ರಾಕ್ಷಾರಸಕ್ಕಿಂತಲೂ ರುಚಿಕರವಾದುದು ಎಂಬುದೇ ನನ್ನ ಪ್ರಸಂಗವಾಗಿತ್ತು. ಪರಮಗೀತ ಒಂದು ಎರಡು. ಆ ಪ್ರಸಂಗವು ಮುಗಿದ ತಕ್ಷಣ ಅಲ್ಲಿ ಮಿಷನರಿಯೊಬ್ಬರು ಓಡಿ ಬಂದು ನನ್ನನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡರು. ದೇವರ ಪ್ರೀತಿಯನ್ನು ತಿರುಗಿ ತಿರುಗಿ ಕೇಳುತ್ತಲೇ ಇರಬೇಕೆನಿಸುತ್ತದೆ. ಒಂದು ವೇಳೆ ನಾನು ಇಂದೇ ಸತ್ತರೆ, ಇಲ್ಲವೇ ಒಂದೇ ಒಂದು ಪ್ರಸಂಗ ಮಾಡುವ ಅವಕಾಶ ಸಿಕ್ಕರೆ ನಾನು ಕ್ರಿಸ್ತನ ಪ್ರೀತಿಯನ್ನೇ ಕುರಿತು ಮಾತನಾಡುತ್ತೇನೆ ಎಂದರು. ಡಾಕ್ಟರ್ ಬಿಲಿಗ್ರಾಮ್ನವರ ಜೀವನ ಚರಿತ್ರೆಯನ್ನು ಓದಿ ನೋಡಿ. ಅವರು ಬಹಳ ದೊಡ್ಡ ಜ್ಞಾನಿಯಾಗಿದ್ದರು. ಪಂಡಿತರು ಅನೇಕ ಪುಸ್ತಕಗಳನ್ನು ಓದಿ ತಿಳಿಸಿದ್ದರು. ಅವರ ಪ್ರಸಂಗವನ್ನು ಎಲ್ಲರೂ ಗೌರವಿಸುತ್ತಿದ್ದರು. ಅವರು ಹೆಸರು ಹೊಗಳಿಕೆಯನ್ನು ಹೊಂದಿದವರು. ಆದರೆ ಅವರ ಹೃದಯದಲ್ಲಿ ತೃಪ್ತಿಯಾಗಲಿ ಸಮಾಧಾನವಾಗಲಿ ಇರಲಿಲ್ಲ. ತಾನು ಪ್ರಸಂಗಿಸುವ ಅವರ ಕಾರ್ಯಗಳ ಮೇಲೆಯೇ ಅವರಿಗೆ ಸಂಶಯವಿತ್ತು. ಒಂದು ರಾತ್ರಿ ಅವರು ಈ ವಿಷಯದಲ್ಲಿ ಕಳವಳಗೊಂಡು ಪ್ರಾರ್ಥಿಸಿದಾಗ ದಿಢೀರೆಂದು ಕರ್ತನು ಅವರಿಗೆ ಒಂದು ಪ್ರಕಟಣೆಯನ್ನು ಕೊಟ್ಟನು. ಕರ್ತನು ಕೊಟ್ಟ ಪ್ರಕಟಣೆ ಏನೆಂದರೆ, ನನ್ನ ವಾಕ್ಯದಿಂದ ನನ್ನ ಪ್ರೀತಿಯನ್ನು ಪ್ರಸಂಗಿಸು ಎಂಬುದೇ. ಅದುವರೆಗೂ ಲೋಕದ ಜ್ಞಾನದಿಂದ ತತ್ವಜ್ಞಾನದಿಂದಲೂ ಪ್ರಸಂಗ ಮಾಡುತ್ತಿದ್ದ ಅವರು ಅಂದಿನಿಂದ ದೇವರಲ್ಲಿ ಒಂದು ಹರಕೆಯನ್ನು ಮಾಡಿಕೊಂಡರು. ಇನ್ನು ಮೇಲೆ ನಾನು ನಿನ್ನ ವಾಕ್ಯವನ್ನೇ ನೂರಕ್ಕೆ ನೂರರಷ್ಟು ಆತುಕೊಳ್ಳುತ್ತೇನೆ, ನೂರಕ್ಕೆ ನೂರು ಸತ್ಯವಾಗಿಯೇ ಪ್ರಸಂಗ ಮಾಡುತ್ತೇನೆ ಎಂದರು. ಅಂದಿನಿಂದ ಅವರ ಜೀವಿತವೇ ಬದಲಾಯಿತು, ಸೇವೆ ಬದಲಾಯಿತು. ಅವರ ಮಾತನಾಡುವಾಗಲೆಲ್ಲ ವಾಕ್ಯವು ಹೇಳುತ್ತದೆ, ಕರ್ತನ ಮಾತುಗಳು ಹೀಗಿವೆ ಎಂದು ಹೇಳುತ್ತಲೇ ಪ್ರಸಂಗವನ್ನು ಆರಂಭಿಸುತ್ತಿದ್ದರು. ಅಂದಿನಿಂದ ಅವರ ಪ್ರಸಂಗದಲ್ಲಿ ದೇವರ ಪ್ರೀತಿ ಇಳಿಯಿತು. ದೇವರ ವಾಕ್ಯವೆಲ್ಲ ತಿರುಗಿ ತಿರುಗಿ ಹೇಳುವ ಮಾತು ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ ಎಂಬುದೇ.
ಆ ಪ್ರೀತಿಯುಳ್ಳ ದೇವರು ತನ್ನ ಬಳಿಗೆ ಬರುವವನನ್ನು ಎಂದಿಗೂ ತಳ್ಳಿ ಬಿಡುವುದಿಲ್ಲ. ಸಮಸ್ಯೆಗಳಿಂದಲೂ ದುಃಖ ಕಳವಳಗಳಿಂದಲೂ ಬಾಡುತ್ತಿರುವ ಲೋಕದಲ್ಲಿರುವ ಅಷ್ಟೂ ಜನರನ್ನು ನೋಡಿ ತನ್ನ ಎರಡೂ ಕರಗಳನ್ನು ಚಾಚಿ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು ಎಂದು ಕರೆಯುತ್ತಾನೆ. ಹೌದು, ಆ ಪ್ರೀತಿಯುಳ್ಳ ದೇವರ ಬಳಿಯಲ್ಲಿ ನಿನಗೆ ಆದರಣೆ ಉಂಟು, ಮನಸ್ಸಿಗೆ ಸಮಾಧಾನವು ವಿಶ್ರಾಂತಿಯೂ ಉಂಟು. ಆ ಪ್ರೀತಿಯುಳ್ಳ ದೇವರು ನಮ್ಮನ್ನು ಹೊಸ ಸೃಷ್ಟಿಯಾಗಿ ಮಾಡುತ್ತಾನೆ. ಯಾವಾಗಲೂ ಕ್ರಿಸ್ತನಲ್ಲಿದ್ದರೆ ಆತನು ಹೊಸ ಸೃಷ್ಟಿಯಾದನು, ಹಳೆಯದೆಲ್ಲ ಹೋಯಿತು, ಎಲ್ಲವೂ ಹೊಸದಾಯಿತು ಎಂದು ಸತ್ಯವೇದವು ಹೇಳುತ್ತದೆ. ಎರಡು ಕೊರಿಂಥ ಐದು ಹದಿನೇಳು. ಕ್ರಿಸ್ತನ ಮಾತುಗಳೆಲ್ಲವೂ ಪ್ರೀತಿಯ ಮಾತುಗಳೇ ಆಗಿವೆ. ಆತನ ವಾಗ್ದಾನಗಳೆಲ್ಲವೂ ನಾವು ಜೀವಿಸುವಂತೆ ಮಾಡುತ್ತದೆ. ಆತನು ಮಾಡುವ ಕಾರ್ಯಗಳೆಲ್ಲವೂ ನಮ್ಮ ಹಿತಕ್ಕಾಗಿಯೇ. ಆ ಪ್ರೀತಿಯ ದೇವರನ್ನು ಪ್ರೀತಿಸಲು ಈಗಲೇ ತೀರ್ಮಾನಿಸು.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲಾ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೀರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.